Hi guys, welcome back to YouTube channel. ಇವತ್ತು ಒಂದು ಹೊಸ ಹೊಸ ರೆಸಿಪಿ ತಂದಿದ್ದೇನೆ. ಏನಪ್ಪ ಅಂದರೆ ಕಾಟ್ ಮಾವಿನ ಹಣ್ಣಿನ ರೆಸಿಪಿ. ಇದಕ್ಕೆ ಕಾಡು ಮಾವಿನ ಹಣ್ಣು ಅಂತಾರೆ, ಕಾಟು ಮಾವಿನ ಹಣ್ಣು ಅಂತ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ. ಅನ್ನ, ದೋಸೆಗೆ, ಚಪಾತಿ, ಪೂರಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದು ಮಳೆಗಾಲ ಟೈಮಲ್ಲಿ ಮಾತ್ರ ಸಿಗೋದ್ರಿಂದ ಈ ಮಳೆಗಾಲ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ, ಸೂಪರಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ತುಂಬ ಈಸಿಯಾಗಿ ಮನೆಯಲ್ಲಿ ಇರುವಂಥ ಪದಾರ್ಥದಿಂದನೇ ನಾವು ಮಾಡ್ಬೋದು. ಇದು ಸೂಪರಾಗಿರುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದಂಥೇಳಿ. ನಾನು ಕಾಡು ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣು ಅಂತ ಕರೀತಾರೆ, ಇಲ್ಲ ಇದಕ್ಕೆ ಕಾಟು ಮಾವಿನ ಹಣ್ಣು ಎರಡನ್ನೂ ಕರೀತಾರೆ. ಇದು ತುಂಬ ಚೆನ್ನಾಗಿದೆ ಮಾವಿನ ಹಣ್ಣು, ಹಣ್ಣಾಗಿದೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವಿಲ್ಲಿ ತಗೋಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ. ಇದರಲ್ಲಿ ಏನಾದರೂ ಇದ್ದರೆ ನೀವು ತಕ್ಕೋಬೋದು. ಮಾವಿನ ಹಣ್ಣು ಹಣ್ಣಾಗಿರಬೇಕು. ನೋಡಿ, ಈ ಥರ ಸಿಪ್ಪೆ ಬೇಕು ತೆಗಿಬೇಕು. ಎಲ್ಲವನ್ನು ನಾವು ಕೈಯಿಂದನೇ ಕ್ಲೀನ್ ಮಾಡಿ ತಕ್ಕೋಬೇಕಾಗತ್ತೆ ಚೆನ್ನಾಗಿ ಇದನ್ನು. ನೋಡಿ, ಈ ಥರ ಮಾವಿನ ಹಣ್ಣು ತುಂಬಾ ಹಣ್ಣಾಗಿರಬೇಕು. ಅಂದರೆ ಇದು ಸಾಸಿವೆ ತುಂಬಾ ಚೆನ್ನಾಗಿ ನಮಗೆ ಬರುತ್ತೆ. ಈ ಥರ ಎಲ್ಲವನ್ನು ಇದೇ ಥರ ಈಗ ಎಲ್ಲವನ್ನು ನಾನು ಸಿಪ್ಪೆ ತೆಗೆದು ಇಟ್ಕೋತೇನೆ. ನೋಡಿ, ಇಲ್ಲಿ ಮಾವಿನ ಹಣ್ಣನ್ನು ಏನು ಸಿಪ್ಪೆ ತೆಗೆದು ಎಲ್ಲ ಇಟ್ಕೊಂಡಿದೆ. ಈ ಥರ ಇದನ್ನು ಕೈಯಿಂದ ಸ್ವಲ್ಪ ಹೆಚ್ಚಿಕೊಳ್ಳಿ. ಇದು ಗೆರಟೆ ಏನು ಬಿಸಾಡೋ ಅವಶ್ಯಕತೆ ಇರಲ್ಲ. ಈ ಥರ ಮಾಡಿ ಎಲ್ಲವನ್ನು ಕೈಯಿಂದ ನಾವು ಕಿವುಚ್ಕೋಬೇಕಾಗತ್ತೆ. ಈ ಥರ ಸ್ವಲ್ಪ ಗೆರಟೆಯಿಂದ ಬೇರ್ಪಟ್ಟರೆ ಸಾಕು ನಮಗೆ. ನೋಡಿ, ಮಾವಿನ ಹಣ್ಣು ಈ ಥರ ಇದನ್ನು ಕಿವುಚಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದೇ ಥರ ನಾವು ಇಲ್ಲಿ ಸಿಪ್ಪೆ ಏನು ತೆಗೆದಿಟ್ಟಿದ್ದೀವಲ್ಲ, ಆ ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ನಾವು ಕಿವುಚಿ ಎತ್ತಿ ಇಟ್ಕೋಬೇಕಾ. ಇದೇ ನೀರನ್ನು ಅದಕ್ಕೆ ಸೇರಿಸ್ಬೇಕಾಗತ್ತೆ. ಇದರೊಳಗಡೆ ಇದು ಮಾವಿನ ಹಣ್ಣನ್ನು ಎಲ್ಲ ತೆಗಿಬೇಕಾಗತ್ತೆ. ನೋಡಿ, ಇಲ್ಲಿ ಏನು ಮಾವಿನ ಹಣ್ಣನ್ನು ನಾವು ಸಿಪ್ಪೆದ್ದು ಕಿವುಚಿದ್ವಲ್ಲ, ಅದರ ನೀರು ಕೂಡ ಇದಕ್ಕೇ ಸೋದಿಸ್ಕೊಂಡ್ಬಿಡ್ತೇನೆ. ಜಾಸ್ತಿ ನೀರು ಹಾಕಿ ಕಿವುಚ್ಲಿಕ್ಕೆ ಹೋಗಬೇಡಿ, ಇಷ್ಟು ಸಾಕು ನಮಗೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಆದರೂ ಸೇರಿಸ್ಕೊಳ್ಳಿ. ತುಪ್ಪ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಿಲಿದು. ನೋಡಿ, ಎಣ್ಣೆ ಕಾದಿದೆ. ಒಂದು ಬ್ಯಾಡಿಗೆ ಮೆಣಸನ್ನು ತುಂಡು ಮಾಡಿ ಇಟ್ಟಿದ್ದೀನಿ. 2 ಹಸಿ ಮೆಣಸನ್ನು ಹಾಕ್ತಾ ಇದ್ದೀನಿ ಸ್ವಲ್ಪ ಎಣ್ಣೆಗೆ. ನೋಡಿ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ. ಇದನ್ನೀಗ ನಾವು ಫ್ರೈ ಮಾಡ್ಕೋಬೇಕು. ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಟರೆ ಕೆರಟ್ ಬೀಳುತ್ತೆ ಇದು. ನೋಡಿ, ಈ ಥರ ಫ್ರೈ ಆಗಬೇಕು ಚೆನ್ನಾಗಿ ಎಲ್ಲ.
ಮಾವಿನಕಾಯಿ ಸಾಸಿವೆ ಮಾಡಲಿಕ್ಕೆ ಮೇನಾಗಿ ಬೇಕಾಗಿರೋದು ಸಾಸಿವೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆನ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ಇದರಲ್ಲಿ ಸಾಸಿವೆ ಇದ್ರೇ ಚೆನ್ನಾಗಿ, ಆದರೂ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ ನಾನು ಎಣ್ಣೆಯಲ್ಲೇ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ ಪೌಡರ್. ಮೆಂತೆ ಪೌಡರ್ ಇಲ್ಲ ಅಂದರೆ ನೀವು ಹುರಿದ್ಬಿಟ್ಟಾದರೂ ಪೌಡರ್ ಮಾಡಿ ಹಾಕ್ಕೊಳ್ಳಿ ಮೆಂತೆ ಕಾಳಿಂದು. ನೋಡಿ, ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಹುಡಿನ ಸೇರಿಸಿದ್ದೀನಿ. ಈಗ ಇದಕ್ಕೆ ನಾನು ಇಲ್ಲೇನು ಮಾವಿನ ಹಣ್ಣಿಂದು ಇದನ್ನು ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದಕ್ಕೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ತೇನೆ. ನೋಡಿ, ಅದೇ ಮಾವಿನ ಹಣ್ಣಿಂದ ಏನು ತೆಗೆದಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಇದನ್ನು ನೀವು ತಿಳಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಗಟ್ಟಿಯಾಗಿ ಚೆನ್ನಾಗಿ ಇರಬೇಕಿದು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ ನೀವು. ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು 6ರಿಂದ 7 ನಿಮಿಷ ಈಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ನಾನಿಲ್ಲಿ ನೋಡಿ, ಇದು ಚೆನ್ನಾಗಿ ಕುದಿಯುವಾಗ ಇಲ್ಲಿ ಒಂದಿಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲ ಯಾಕೆ ನಾವು ಹಾಕ್ತಾ ಇದ್ದೀವಿ ಅಂದರೆ, ಇದು ಸಾಸಿವೆ, ಮಾವಿನ ಹಣ್ಣು ಸಾಸಿವೆ ಮಾಡುವಾಗ ಬೆಲ್ಲ ಹಾಕಬೇಕು, ಚೆನ್ನಾಗಿರುತ್ತೆ. ಇನ್ನೊಂದು ಏನು ಗೊತ್ತಾ, ಮಾವಿನ ಹಣ್ಣು ಏನಾದರೂ ನಿಮ್ಗೆ ಹುಳಿ ಇಲ್ಲ ಅನಿಸಿದ್ರೆ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಹುಳಿ ರಸ ಮಾಡಿ ನೀವು ಹಾಕ್ಕೋಬೋದು ಇದಕ್ಕೆ. ಈಗ ಇದು ಚೆನ್ನಾಗಿ ಕುದೀಲಿ. ನನಗೆ ಮಾವಿನ ಹಣ್ಣು ಮೀಡಿಯಮ್ ಇದೆ, ಈ ಕಡೆ ಹುಳಿನೂ ಇಲ್ಲ, ಈ ಕಡೆ ಸ್ವೀಟು ಇಲ್ಲ, ಅದಕ್ಕಾಗಿ ಸ್ವಲ್ಪ ಬೆಲ್ಲನ ಯೂಸ್ ಮಾಡಿದ್ದೇನೆ ಚೆನ್ನಾಗಿರೋ ಕಾರಣದಿಂದ. ಈಗ 5ರಿಂದ 6 ನಿಮಿಷ ನಮಗೆ ಇದು ಚೆನ್ನಾಗಿ ಕುದೀಲಿ, ಗಟ್ಟಿ ಬರಬೇಕು ಸ್ವಲ್ಪ. ನೋಡಿ, ಮಾವಿನಕಾಯಿ ಸಾಸಿವೆ ರೆಡಿಯಾಗಿದೆ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ, ತುಂಬ ಚೆನ್ನಾಗಿರುತ್ತೆ. ಇದು ಕುದ್ದಿದೆ. ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ. ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಸಾಸಿವೆ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದು ದೋಸೆ, ಪೂರಿಗೆ, ಇಡ್ಲಿಗೆ, ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ಇದು. ಮಾವಿನಕಾಯಿ ಸಾಸಿವೆ ರೆಡಿಯಾಗಿದೆ, ತುಂಬಾ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.